ಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಒಳ್ಳಾಡಕ್ ಹೋಗ್ಬೇಡ ತಮ್ಮ, ಮಿಸ್ಗಡಕ್ ಹೋಗ್ಬೇಡಲಿ.
ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಎನವರತ ದೇವಿ ವರಗೌರಿ ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಎನವರತ ದೇವಿ ವರಗೌರಿ ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಏನ್ ನಮ್ಮ
ಎಲ್ಲ ಬಡವನ ಮಗಳ ಇರ್ತಾಳ, ಏನ್ ಸತ್ತಿರ್ತಾಳ.
ತಂಗಿ ತಂಗಿ.
ಎಲ್ಲ ತಂಗಿ ಇರ್ತಾಳ, ಮಗಳ ಇರ್ತಾಳ ಇಷ್ಟ.
ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲ್ಲಿ ನೀ ಬೆಳಕಾಗಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲ್ಲಿ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಎನವರತ ದೇವಿ ವರಗೌರಿ ಪಾಲಿಸು ಎನವರತ ದೇವಿ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಪಾಲಿಸು ಎನವರತ ದೇವಿ ವರಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಶುಭಂಕರಿ.
ತಂದೆ, ಈ ತಂದೆ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸುವ ಈ ಜಗದಲ್ಲಿ ಎಪ್ಪತ್ನಾಲ್ಕು ಲಕ್ಷಗಳ ಕೋಟಿಗೆ ಅನ್ನ ಹಾಕಿದ ಅನ್ನದಾತ ನೀನು ತಂದೆ. ಈ ಬಡವರಿಗೆ ಮೇಲಿನ ಮೇಲೆ ಕಷ್ಟಗಳು ಏಕೆ ಕೊಡ್ತಾರೆ ತಂದೆ? ನನ್ನನ್ನ ನಮಗಾಗಿ ಹಗಲಿರುಳು ದುಡಿಯುತ್ತಿದ್ದಾರೆ. ನನ್ನ ರಣಧೀರ ನನಗೆ ಒಂದು ನೌಕರಿ ಸಿಗಬೇಕು ಅಂತ ಎಷ್ಟು ಕನಸುಗಳನ್ನು ಕಾಣ್ತಾನೆ ತಂದೆ. ಈ ಬಡವರ ಕೂಗು ನಿನಗೆ ಕೇಳ್ತಿಲ್ಲವೇನು ತಂದೆ? ಎಷ್ಟು ಜನರು ಶ್ರೀಮಂತರು ಈ ಭೂಮಿ ಮೇಲೆ ಬಡವರನ್ನು ಹೊಡೆದು ಸಾಯಿಸ್ತಾ ಇದ್ದಾರೆ. ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಈ ಬಡವರನ್ನು ಕಾಪಾಡುವ ಭಾರ ನಿನ್ನೇನು ಕೂಡಿದೆ ತಂದೆ, ನಿನ್ನೇನು ಕೂಡಿದೆ.
ತಂಗಿ ರಂಜಿತ, ಏನೆಂದು ಬೇಡಿಕೊಂಡೆ ಅಮ್ಮ?
ಬಾ, ಈಗ ಬಂದಿ. ಆ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೋಣ.
ತಂಗಿದಾಳ ಅನ್ಸುತ್ತ.
ಆಯ್ತಮ್ಮ ತಂಗಿ.
ತಂಗಿ.
ತಂಗಿ, ಆ ನನ್ನ ತಂದೆ ಮಾರುತೇಶ್ವರನಲ್ಲಿ ಏನೆಂದು ಬೇಡಿಕೊಂಡೆ ಅಮ್ಮ?
ಅಣ್ಣ, ರಣಧೀರ ನನಗೆ ಒಳ್ಳೆ ನೌಕರಿ ಸಿಗಬೇಕು ಅಂತ ಆ ದೇವರ ಹತ್ರ ನಾನು ಭಕ್ತಿಯಿಂದ ಬೇಡಿಕೊಂಡೆ ಅಣ್ಣ.
ಹೌದಮ್ಮ ತಂಗಿ, ರಣಧೀರ ಇಂಟರ್ನಲ್ಲಿ ಪಾಸಾದರೆ ಅವನ ಬಾಳು ವಜ್ರದಂತೆ ಹೊಳೆಯುವುದಮ್ಮ, ವಜ್ರದಂತೆ ಹೊಳೆಯುವುದು. ಆದರೆ
ಯಾಕಣ್ಣ?
ಏನಿಲ್ಲಮ್ಮ, ಹೆತ್ತವರ ನೆನಪಾಯ್ತು ಅಷ್ಟೇ.
ಏನಣ್ಣ, ಮನೆಯ ಹಿರಿಯನಾದ ನೀನೇ ಈ ರೀತಿ ದುಃಖಿಸಿದರೆ ಅದ್ ಹೇಗಣ್ಣ?
ತಂಗಿ, ನಾನು ಹೊಲದ ಕಡೆಗೆ ಹೋಗಬೇಕು, ನನಗೆ ಹಸುವಾಗಿದೆ, ಊಟಕ್ಕೆ ರೆಡಿ ಇದೆ ತಾನೆ?
ಸರಿ ಅಣ್ಣ, ಅಡಿಗೆ ಸಿದ್ಧತೆ ಮಾಡಿದ್ದೀನಿ, ಬನ್ನಿ ಊಟ ಮಾಡುವಂತೆ.
ಏ ದೇವ ಮಾರುತೇಶ್ವರ, ನನ್ನ ತಮ್ಮನಿಗೆ ಸರ್ಕಾರಿ ನೌಕರಿ ದೊರಕಿಸಿಕೊಡುವ ಭಾರ ನಿನ್ನಲ್ಲಿದೆ ತಂದೆ, ನಿನ್ನಲ್ಲಿದೆ.
ಇವ್ರ ತಮ್ಮ ಇವನ ಒಂದೇ ಪಾತ್ರ.
ಈ ರೈತನ ಬಾಳು ಬೆಳಕಾಗುವಂತೆ ಮಾಡು ತಂದೆ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ತಮ್ಮ ತಮ್ಮ
ಅಣ್ಣ ಅಣ್ಣ, ಎಲ್ಲಿ ತಂಗಿ ಕಾಣಿಸ್ತಾ ಇಲ್ಲಲ್ಲ?
ಆ ಇಬ್ರು ಅಣ್ಣ ತಮ್ಮ ಬರಬರಿ ಇದ್ರ ಅವ್ ಫೋಟೋ ಹಚ್ಕೊಂಡ್ರೆ ದಾರಿಗೆ ಪೊಲೀಸ.
ಬಾರಪ್ಪ ರಣಧೀರ, ಎಂಟುನಿಂದ ಈಗ ಬಂದೇನಪ್ಪ.
ಹೌದಣ್ಣ, ಈಗ ತಾನೇ ಬಂದೆವು. ಎಲ್ಲಿ ತಂಗಿ ಕಾಣಿಸ್ತಾ ಇಲ್ಲವ?
ಒಳಗಡೆ ಇರುವಳಪ್ಪ ಸಹೋದರ. ಅಂದಾಗ ನೀನು ಹೋದ ಇಂಟರ್ವ್ಯೂ ಏನಾಯ್ತಪ್ಪ?
ಮಣ್ಣು ಪಾಲಾಯಿತಣ್ಣ, ಮಣ್ಣು ಪಾಲಾಯಿತು.
ಸಹೋದರ, ಏನೆಂದು ಹೇಳ್ತೀಯಪ್ಪ ನೀನು? ನೀನು ಮಾತನಾಡುವುದು ಸತ್ಯವೇನಪ್ಪ?
ಹೌದಣ್ಣ, ಮುನ್ಸಿಪಾಲ್ಟಿ ನೌಕರಿಯಿಂದ ಹಿಡಿದು ಡಿ ಸಿ ಎಸ್ ಪಿ ನೌಕರಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಂದ M L A, M P ಮಿನಿಸ್ಟರ್ಗಳು ಲಂಚ ಒಡ್ಡುವ ಈ ಕಲಿಕಾಲದಲ್ಲಿ ಹಗಲು ರಾತ್ರಿ ಓದಿದ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ನೌಕರಿ ಇಲ್ಲಣ್ಣ. ನೋಟಿನ ಕಟ್ಟನ್ನು ಹಿಡಿದುಕೊಂಡ ಬಂಡ ಶ್ರೀಮಂತರ ಮಕ್ಕಳನ್ನು ಸರ್ಕಾರಿ ನೌಕರಿಯಲ್ಲಿ ತುಂಬಿಕೊಂಡಿದ್ದಾರಣ್ಣ. ಹಗಲು ರಾತ್ರಿ ಓದಿದ ಈ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ನೌಕರಿ ನಿಲುಕಲಾರದ ನಕ್ಷತ್ರವನ್ನ ನಿಲುಕಲಾರ.
ಹೌದು ಸಹೋದರ, ದೊಡ್ಡ ದೇವರೇ ದೊಡ್ಡವರ ನೋಡಪ್ಪ. ಪ್ರಾಮಾಣಿಕತೆಗೆ ಬೆಲೆ ಸಿಗುವುದು ಖಂಡಿತ. ಸಮಾಧಾನ ತೆಗೆದುಕೊಳ್ಳಪ್ಪ, ಸಮಾಧಾನ ತೆಗೆದುಕೋ.
ಅಣ್ಣ, ಲಂಚ ಎಂಬ ಎರಡಕ್ಷರ ಮಂಗ ಹೇರಿದ ಈ ಕಲಿಕಾಲದಲ್ಲಿ ಕೊಂಚ ಸಹಿತ ಚಿಂತಿಸದೆ ಹೊಂಚು ಹಾಕಿ ನಮ್ಮಂತ ವಿದ್ಯಾವಂತರಿಗೆ ಮೋಸ ಮಾಡುವ ದುಷ್ಟ ಕೋಣಗಳನ್ನು ಇಂಚು ಇಂಚಾಗಿ ಕತ್ತರಿಸಿದಾಗಲೇ ಈ ನಿನ್ನ ಸಹೋದರನ ಆತ್ಮಕ್ಕೆ ಶಾಂತಿ.
ಅಂದರೆ ನಿನ್ನ ಮಾತಿನ ಅರ್ಥವೇನಪ್ಪ?
ಅಣ್ಣ, ಒಕ್ಕಲಿಗೆ ಒಕ್ಕಿದರೆ ಬಿಕ್ಕುವುದು ಜಗವೆಲ್ಲ. ರೈತನೇ ಭಾರತ ದೇಶದ ಬೆನ್ನೆಲುಬು. ಅಷ್ಟೇ ಅಲ್ಲ, ರೈತ ನಕ್ಕರೆ ನಾಡೆಲ್ಲ ಸಕ್ಕರೆ. ಗಾದೆ ಮಾತನ್ನೇನು ಅರ್ತಿಲ್ಲವೇನಣ್ಣ? ಅಣ್ಣ, ಇಂದಿನಿಂದ ಈ ರಣಧೀರ ಪೆನ್ನಿನ ಬೆನ್ನು ಹತ್ತದೆ. ಈ ಭೂತಾಯಿಯ ಮಣ್ಣಿನ ಮಗನಾಗಿ ನಿತ್ಯ ಈ ಕಲಿಯುಗದಲ್ಲಿ ಅನ್ಯಾಯ ಮಾಡುವ ಕಿಲಾಡಿಗಳಿಗೆ ನಾ ಕೊಡಲಿ ಹಿಡಿದು ಪರಶುರಾಮನಾಗಿ ಬಂಡತನದಿಂದ ಬೆಳೆದು ನಿಂತ ಬಂಡ ಶ್ರೀಮಂತರಿಗೆ ಸಿಂಹವಾಗಿ, ರಾಜಕೀಯದ ರೌಡಿಗಳಿಗೆ ರಿವಾಲ್ವರ್ ಹಿಡಿದು ರಣಧೀರನಾಗಿ, ಬಂಡ ಶ್ರೀಮಂತರಿಗೆ ಬಹುದೂರಲಿ ಆಗಿ ಬಾಳುವೆಯನ್ನ. ಕೊಡ ನಾನಿನ ಹೆಗಲ ಮೇಲಿನ ಕೊಡಲಿ ಹಾಗೂ ಕಂಬಳಿಯನ್ನು.
ಸಹೋದರ, ಸಹೋದರ, ಈ ನಿನ್ನ ಸತ್ಯದ ನುಡಿಯನ್ನು ಕೇಳಿ ನನಗೆಷ್ಟೋ ಆನಂದವಾಯಿತು. ನಿನ್ನಂತ ತಮ್ಮನನ್ನು ಪಡೆದ ನಿಜಕ್ಕೂ ನಾನೇ ಧನ್ಯ. ತೆಗೆದುಕೋ ತಮ್ಮ ಈ ಕೊಡಲಿಯನ್ನು, ತೆಗೆದುಕೋ ಈ ಕಂಬಳಿ ಕೊಡಲಿಯನ್ನು. ಸಹೋದರ, ಸಹೋದರ, ಈ ಜಗದಲ್ಲಿ ಎಲ್ಲಿ ಅನ್ಯಾಯ ನಡೀತದೋ ಅಲ್ಲಿ ರಂದಿರ ಇರಬೇಕು. ತಿಳಿಯಿತೆ? ಜಯದ ಪತಾಕೆ ಹಾರಿಸುವ ನಾಡಿನ ಸರ್ದಾರ ನೀನಾಗಬೇಕು. ಪಂಚ ಶ್ರೀಮಂತರಿಗೆ ಬಹದೂರು ನೀನಾಗಿ ನಿಲ್ಲಬೇಕು ಈ ಜಗದಲ್ಲಿ.
ಆಯ್ತಣ್ಣ, ಈ ಕನ್ನಡ ನಾಡಿನಾಗ ಸಿದ್ದರಾಮಯ್ಯ ಸಾಹೇಬ್ರ ಹವಾ ಐತಿ. ಈ ಬಾದಾಮಿ ಚಾಲುಕ್ಯರ ನಾಡಿನಾಗ ಚಿಮಣಕಟ್ಟಿ ಸಾಹೇಬ್ರ ಹವಾ ಐತಿ. ಆದ್ರ ಈ ಏರಿಯಾದಾಗ ಈ ರಣಧೀರನ ಹವಾ ಐತಿ. ಅಣ್ಣ, ಈ ಕಲಿಯುಗದಲ್ಲಿ ಕೆಟ್ಟ ಕೆಲಸ ಮಾಡುವ ಕಿಲಾಡಿಗಳನ್ನು ಅಧೋಗತಿಗಿಳಿಸುವುದೇ ನನ್ನ ಕಾಯಕ. ತಿಳಿತೇನಣ್ಣ?
ಏನಣ್ಣ, ಯಾವಾಗ ಬಂದೆ ಅಣ್ಣ?
ತಂಗಿ, ಈಗ ತಾನೇ ಬಂದಿರು. ಹೌದು, ಕೈಯಲ್ಲಿರುವುದು ಏನಮ್ಮ?
ಅಣ್ಣ, ಇಂದು ರಕ್ಷಾಬಂಧನವೇ, ಅದಕ್ಕಾಗಿ ನಿಮ್ಮಿಬ್ಬರಿಗೆ ರಾಖಿ ಕಟ್ಟನೆ ಅಂತ ರಾಖಿ ತಂದಿದ್ದೇನೆ. ಅಣ್ಣ, ಕುಳಿತುಕೊಳ್ಳಿ, ನಿಮ್ಮಿಬ್ಬರಿಗೆ ರಾಖಿ ಕಟ್ಟುತ್ತೇನೆ.
ಡ್ಯಾನ್ಸ್ ಹೊಡ್ತಾರ ಬೆಪ್ಪು ಅಣ್ಣ ತಂಗಿ ಅಡಿಗೆ ಬಂದ
ತಂಗಿ, ನಿನಗಾಗಿ ಏನು ತಂದಿರುವೆ ನೋಡಮ್ಮ.
ಅಣ್ಣ, ಎಲ್ಲಿದೆ ಬೇಗನೆ ತೋರಿಸಣ್ಣ.
ಈ ಸೀರೆ ತಂದಿರ್ತಾರಲ್ಲ, ಏನೋ ಒಂದು ಎಲ್ಲದ್ರಾಗ ಏನೂ ಇಲ್ಲ.
ಏನಣ್ಣ, ಬರುವಾಗ ಅಲ್ಲೇ ಬಸ್ನಲ್ಲಿ ಬಿಟ್ಟು ಬಂದೆ ನೋಡು.
ಇಲ್ಲ ಐತಿ.
ತಂಗಿ, ತೆಗೆದುಕೊಳಮ್ಮ ಈ ನಿನ್ನ ಅಣ್ಣನ ಕಾಣಿಕೆ.
ಈ ಸೀರೆ ತುಂಬಾ ಚೆನ್ನಾಗಿದೆ ನನ್ನ ಮುತ್ತ.
ಏ
ತಂಗಿ, ಇಂದು ಶುಭ ದಿನ ಅಲ್ಲವೇ? ಸಿಹಿಯಾದ ಅಡಿಗೆ ಮಾಡಿರೇನಮ್ಮ?
ಅಣ್ಣ, ಇಂದು ರಕ್ಷಾಬಂಧನದ ದಿನ, ಅಣ್ಣ ತಂಗಿಯರ ಅನುಬಂಧನ ದಿನ. ಅದಕ್ಕಾಗಿ ಮನೆಯಲ್ಲಿ ಸೀರೆ ಮಾಡಿದ್ದೇನೆ. ಆಮೇಲೆ ಊಟ ಮಾಡುವಂತೆ. ಮೊದಲು ಕುಳಿತುಕೊಂಡ ರಾಖಿ ಕಟ್ಟುತ್ತೇನೆ.
ಆಯ್ತಮ್ಮ ತಂಗಿ.
ರಾಖಿ ಕಟ್ತಾರ.
ಎಲ್ಲ ಉಲ್ಟಾ, ಎಲ್ಲ ಉಲ್ಟಾನ ಅವ್ರ.
ಆ ತಂಗಿ, ಈ ಸಿಹಾದ ಅಡಿಗೆ ನೀಡುವ ಮುಂಚಿತವಾಗಿ ಈ ಮನೆ ಸೋಮಿಯುವಂತೆ ಸಾವಿರ ಕಾಲಕ್ಕೂ ಸವಿದಂತೆ ಒಂದು ಶುಭಗೀತೆಯನ್ನಾದರೂ ಹಾಡಮ್ಮ ಈ ಸಂದರ್ಭದಲ್ಲಿ.
ಆಯ್ತಣ್ಣ, ನನ್ನ ಮುದ್ದು ಅಣ್ಣ ನೀನು.